ಹಲೋ ಫ್ರೆಂಡ್ಸ್, ಇಡೀ ಇಂಡಿಯಾದಲ್ಲಿ ಯಾವ ನಟನಿಗೆ ಹೆಚ್ಚು ಅಭಿಮಾನಿಗಳಿದ್ದಾರೆ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು ಡಿ ಬಾಸ್ ದರ್ಶನ್ ಅಂತ. ಹೌದು, ಇವರಿಗಿರುವಷ್ಟು ಅಭಿಮಾನಿಗಳು ಯಾರಿಗೂ ಕೂಡ ಇಲ್ಲವೇ ಇಲ್ಲ. ಇವರ ಅಭಿಮಾನಿಗಳು ಇವರನ್ನು ತುಂಬಾ ಪ್ರೀತಿಸುತ್ತಾರೆ ಹಾಗೂ ಇವರನ್ನು ಎಲ್ಲೇ ಹೋದರೂ ಕೂಡ ಎತ್ತಿ ಮೆರೆಸುತ್ತಾರೆ. ಡಿ ಬಾಸ್ ಅಂತ ಹೆಸರು ಕೇಳ್ತಾ ಇದ್ರೆ ಸಾಕು, ಆ ಗತ್ತು ನೆನಪಾಗುತ್ತೆ ಹಾಗೂ ಅವರ ಖಡಕ್ ವ್ಯಕ್ತಿತ್ವ ನೆನಪಾಗುತ್ತೆ. ಅದು ಡಿ ಬಾಸ್ ಅವರ ಹವಾ ಅಂತಲೇ ಹೇಳ್ಬೋದು. ಕನ್ನಡ ಸಿನಿಮಾಗಳು ಈಗ ಬರುವುದು ತುಂಬ ಕಡಿಮೆ ಆಗಿಬಿಟ್ಟಿದೆ. ಡಿ ಬಾಸ್ ಅವರ ಅರೆಸ್ಟ್ ಬಳಿಕ ಕನ್ನಡ ಸಿನಿಮಾಗಳು ಯಾವುದು ಕೂಡ ಹಿಟ್ ಆಗ್ತಾನೆ ಇಲ್ಲ. ಡಿ ಬಾಸ್ ಅವರು ಇದ್ದಿದ್ರೆ ವರ್ಷಕ್ಕೆ ಒಂದು ಹಿಟ್ ಸಿನಿಮಾವನ್ನು ಗ್ಯಾರಂಟಿ ಕೊಟ್ಟೇ ಕೊಡ್ತಿದ್ರು. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತಮಿಳುನಾಡಿನಲ್ಲಿ ವಿಜಯ್ ತಳಪತಿಯವರು ಒಂದು ಪಕ್ಷವನ್ನು ಕಟ್ಟಿದ್ದಾರೆ. ಅದಕ್ಕಾಗಿ ತಳಪತಿಯವರು ಎಲ್ಲ ಕಡೆ ಭಾಷಣ ಮಾಡ್ತಾ ಇರ್ತಾರೆ. ಹೀಗೆ ಭಾಷಣ ಮಾಡುವಾಗ ತಮಿಳುನಾಡಿನಲ್ಲಿ ಡಿ ಬಾಸ್ ಎಂಬ ಘೋಷಣೆಗಳು ಕೇಳಿ ಬಂದಿವೆ. ಅದನ್ನು ನೋಡಿದ ಬಳಿಕ ವಿಜಯ್ ತಳಪತಿಯವರು ಕೂಡ ಶಾಕ್ ಆಗಿಬಿಟ್ಟಿದ್ದಾರೆ. ಹಾಗೂ ಡಿ ಬಾಸ್ನ ಅವರ ಪಕ್ಷಕ್ಕೆ ಕರ್ಕೋಬೇಕು ಅಂತ ಡಿ ಬಾಸ್ನ ಕಂಟ್ಯಾಕ್ಟ್ ಮಾಡಲು ಕೂಡ ಪ್ರಯತ್ನ ಮಾಡಿದ್ದಾರೆ. ಅಂತಹ ದೊಡ್ಡ ತಮಿಳ್ ನಟ ಡಿ ಬಾಸ್ ಅವ್ರನ್ನ ತಮ್ಮ ಪಕ್ಷಕ್ಕೆ ಕರೀತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ಡಿ ಬಾಸ್ ಅವರ ಗತ್ತು ಏನು ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.